Hi hello, welcome back to Shreesha Family YouTube channel. ಇವಾಗ ನೋಡಿ, ಮೊನ್ನೆ ಇಪ್ಪತ್ತು ಗಿಡ ಹೋಯ್ತು, ಅದರ ನಂತರ ಇಪ್ಪತ್ತು ಹೋಯಿತು. ಸೊ ಖಾಲಿ ಆಯಿತು ಗಿಡ ಸ್ವಲ್ಪ. ಇಲ್ಲೆಲ್ಲ ಈ ಫ್ಲೋರಲ್ಲೆಲ್ಲ ಖಾಲಿ ಮಾಡಿದ್ದೇನೆ. ಇನ್ನು ಇನ್ನಿವತ್ತು ನಲ್ವತ್ತು ಗಿಡ ಕೊಡುತ್ತಿದ್ದೇನೆ. ನಲ್ವತ್ತು ಗಿಡ ಕೊಟ್ಟ ನಂತರ ಬಾಕಿ ಉಳಿದ ಗಿಡವನ್ನು ಸೆಟ್ ಮಾಡಿ ಇಡಬೇಕು. ಅಂದರೆ ಮತ್ತೆ ಗಿಡ ಕೊಡೋದಿಲ್ಲ, ಸ್ಟಾಪ್. ನಾನು ಅದಕ್ಕೋಸ್ಕರನೇ ವೀಡಿಯೋ ಮಾಡಿದ್ದು ಜಾಸ್ತಿಯಾಗಿ. ಇನ್ನು ನಾನು ಗಿಡವನ್ನು ಕೊಡುವುದಿಲ್ಲ. ಇವಾಗಲೇ ನನ್ನಲ್ಲಿ ತುಂಬ ಜನ ಕೇಳ್ತಾ ಇದ್ದಾರೆ, ಗಿಡ ಬೇಕು ಗಿಡ ಬೇಕು ಅಂತ. ಸೊ ನೋಡಿ, ಗಿಡ ಕಣ್ ತುಂಬ ನೋಡುವ ಅಂದರೆ ನಾನು ಹತ್ರ ಹತ್ರ ಇಟ್ಟಿದ್ದೇನೆ ಈಗ ಇದನ್ನು ಇಲ್ಲಿಂದಲೇ ತಗೊಂಡು ಹೋಗುವ ಅಂತೇಳಿ. ಮತ್ತು ಸ್ವಲ್ಪ ಗಿಡ ನಾನು ಮಾಡ್ತೇನೆ. ನನಗೆ ಇವಾಗ ಅಂತೂ ತುಂಬ ಹೆವಿ ಆಗಿದೆ, ಸೊ ಹಾಗಾಗಿ ಕೊಡುವ ಸ್ವಲ್ಪ ಅಂತ. ಇನ್ನು ಇಲ್ಲೆಲ್ಲ ಫ್ಲೋರನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಸ ಬ್ಲ್ಯಾಂಕ್ ಆಗಿ ಇಟ್ಟಿದ್ದೇನೆ.
ಈ ಆ ಜನ ಉಳ್ಳೇರಿಯ ಈ ಪೋಯಿ
ಸ್ವಲ್ಪ ಏನಾದರೂ ಪ್ಲ್ಯಾನಿಂಗಲ್ಲಿ ಇದ್ದೇನೆ ನಾನು, ಡಿಫ್ರೆಂಟಾಗಿ ಏನಾದರೂ ಮಾಡಬೇಕು ಅಂತಿದ್ದೇನೆ.
ಓ ರಾಮದೇವರೇ
ಮಲ್ಲಿಗೆಯನ್ನು ಸಂಪೂರ್ಣವಾಗಿ ನಾನು ಬಿಡೋದಿಲ್ಲ, ಮಲ್ಲಿಗೆ ನನಗೆ ಬೇಕು. ನೋಡಿ ಗಿಡ ಎಲ್ಲ ತುಂಬ ಚೆನ್ನಾಗಿದೆ, ನೀವೇ ನೋಡಿ, ಒಳ್ಳೊಳ್ಳೆ ಗಿಡ ಇದು.
ಅಯ್ಯೋ
ಏನು ಬರೇ ಯಾವುದಕ್ಕೂ ಆಗದಂಥ ಗಿಡ ಏನಲ್ಲ, ಒಳ್ಳೊಳ್ಳೆ ಗಿಡ ಇರುವಂಥದ್ದು ಈಗ.
ಅಮ್ಮ ಕೊರಿಯರ್ ಅಮ್ಮ ಕೊರಿಯರ್ ಟಿವಿ
ಸೊ ಅದರಿಂದ ಒಂದು ನಲ್ವತ್ತು ಗಿಡ ಇವಾಗ ಕೊಡ್ತಾ ಇದ್ದೇನೆ.
ಮಲ್ಲಿ
ಕಷ್ಟ ಏನು ಅಂತೇಳಿದರೆ ಇಲ್ಲಿಂದ ಕೆಳಗೆ ತಗೊಂಡು ಹೋಗೋದೇ ದೊಡ್ಡ ಕಷ್ಟ ಆಗಿರುವಂಥ ವಿಷಯ. ಒಳ್ಳೆ ಬಿಸಿಲು ಬಂದಿದೆ ನೋಡಿ ಈಗ. ಇನ್ನು ಇಲ್ಲಿಂದ ತಗೊಂಡೋಗಿ ಕೆಳಗಿಡ್ಬೇಕು. ಅದು ನಮ್ಮ ಸ್ಟ್ಯಾರ್ ಕೇಸೆಲ್ಲ ಇರೋದು ಒಳಗೆ, ಮನೆಯ ಒಳಗೆ ಸೈಡ್. ಅದು ನಮಗೆ ತುಂಬ ಕಷ್ಟ ಆಗೋದು. ತುಂಬ ವೆಯ್ಟ್ ಇರ್ತದೆ ನೋಡಿ. ಇಷ್ಟೆಲ್ಲ ಮಣ್ಣಿರುವಾಗ ಅದನ್ನು ಹೊತ್ಕೊಂಡು ಹೋಗೋದು ಅಂತ ಹೇಳಿದರೆ ಚಿಕ್ಕ ಕೆಲಸ ಏನಲ್ಲ ನೋಡಿ. ನಾನು ನೀರು ಹಾಕಲಿಲ್ಲ ಇದಕ್ಕೆ, ಇನ್ನು ಸ್ವಲ್ಪ ಇದುಂಟು, ಅಷ್ಟು ಡ್ರೈ ಏನಾಗಲಿಲ್ಲ ಸಹ.
ಅಂದದಾಗಿದೆ.
ನೀರು ಹಾಕಲಿಲ್ಲ. ನೀರು ಹಾಕಿದರೆ ಆಗೋದಿಲ್ಲ, ಕಷ್ಟ ಆಗ್ತದೆ. ಗ್ರೋ ಬ್ಯಾಗಲ್ಲಿದ್ದ ಗಿಡ ಒಂದು ಸಹ ನಾನು ಕೊಡೋದಿಲ್ಲ, ಅದನ್ನು ನಾನು ಫ್ರೆಶ್ ಮಾಡ್ತೇನೆ, ಪುನಃ ಫ್ರೆಶ್ ಮಾಡಿ ರೆಡಿ ಮಾಡಬೇಕು ಅಂತಿದ್ದೇನೆ. ಓಕೆ, ನೀವೇ ಏನಾದರೂ ಸಹ ನನಗೆ ಇಲ್ಲಿ ನಾನು ಮಾತು ಮಾತಾಡ್ತಾ ಇದ್ದರೆ ನನ್ನ ಕೆಲಸ ಏನೂ ಆಗಲಿಕ್ಕಿಲ್ಲ.
Exporting jasmine, exporting, exporting and importing.
ನೋಡಿ ಅಲ್ಲಿ ಒಬ್ಬರು ಬೊಬ್ಬೆ ಆಗ್ತಿದ್ದಾರೆ, ಅವರು ಅದೇ ಹೇಳೋದು, ನೀನು ಮಲ್ಲಿಗೆ ಕೃಷಿ ಮಾಡಿ ಎಲ್ಲ ಕಷ್ಟಗೊಳ್ಳೋದು ನನಗೆ ಅಂತೇಳಿ.
Exporting. ಬಾಕಿ ದುಂಬುಡು ತಯ್ಯೋಡು ಅಲ್ಪ.
ಓ ಪಾಪ ಬನೋಚಿ ಕರಿಸಲ ಯಾನೇ ತುಂಬುದನೆ ಮಾತಲ್ಲ.
ಅಂದ್ ಅವು ಟಿವಿ ಬರ್ತದ ಟಿವಿ ನೈನ್.
ತೂಕ ತೂಕ ಯಾನ್ ಕೌಂಟ್ ಅನ್ಪೆ ನಲ್ವತ್ತು ಗಿಡ ಅವಡು ಆರು ಏತ ತೀರ್ಥ ದೀಪೇರು ತೂವಡಿಂಕ್.
ಬಾಲಾಡಿ ಯಾರು ಬಾಡೆ ಹೋಗ್ತೀರಿ ಬಾಳ ಹೋಗ್ತದೆ ಅದೇ ಕೊಂಡೇರು ಮೂಳೆ ದಿತ್ತು ಆಡುವ.
ಓಕೆ, ಹಾಗಿದ್ರೆ ನೆಕ್ಸ್ಟ್ ಇದೆಲ್ಲ ಕೊಟ್ಟಾದ ನಂತರ ಒಮ್ಮೆ ಬ್ಲ್ಯಾಂಕ್ ವಿಡಿಯೋ ಮಾಡುವ. ಅದಕ್ಕೋಸ್ಕರ ನಾನು ತುಂಬ ಬೇಜಾರಾಗ್ತಿದೆ. ಸೊ ಹಾಗಾಗಿ ಲಾಸ್ಟ್ ವಿಡಿಯೋ. ಏಯ್ ಬಗ್ಲೆ ತಗೊಂಡೋಗೋ ಸ್ಟೈ ಬಗ್ಲೆ ಬಗ್ಲೆ ತಗೊಂಡೋಗೋ ಸ್ಟೈಲ್ ನೋಡಿದರೆ ಉಂಟಲ್ಲ, ಬೇರೆಂತ ಬೇಡ, ಭಾರೀ ಕಷ್ಟದಲ್ಲಿ ಹೋಗ್ತಿದ್ದಾರೆ.
ಏನೇ ಆಗಲಿ, ಕಣ್ ತುಂಬ ಒಮ್ಮೆ ಗಿಡವನ್ನೆಲ್ಲ ನೋಡಿಕೊಳ್ಳೋ. ಯಾವಾಗಲೂ ನಾನು hi hello welcome back to Shreesha Family ಅಂತ ಹೇಳಿ ನಾನೊಂದು ಇಂಟ್ರೊಡಕ್ಷನ್ ಕೊಡ್ತೇನಲ್ಲ. ಅಲ್ಲ, ಇನ್ನೂ ಸಹ ನಾನು ವೀಡಿಯೋಸ್ ಮಾಡ್ತೇನೆ. ನನ್ನ ಸಬ್ಸ್ಕ್ರೈಬರಿಗೆ ತುಂಬ ಬೇಜಾರು ಅಂತ ಹೇಳಿದರೆ, ನೀವೆಲ್ಲ ಗಿಡ ಎಲ್ಲ ಕೊಟ್ಟರೆ ಮತ್ತು ನೀವು ವೀಡಿಯೋ ಮಾಡಲಿಕ್ಕಿಲ್ಲ, ನಿಮ್ಮ ವೀಡಿಯೋವನ್ನು ನೋಡೋದು ಅಂತ ಹೇಳಿದರೆ ತುಂಬ ಇಷ್ಟ, ಆ ಥರ ಹೇಳೋ ಸಬ್ಸ್ಕ್ರೈಬರ್ಸ್ ತುಂಬ ಜನ ಇದ್ದಾರೆ. ಏನೇ ಆಗಲಿ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಕಂಟಿನ್ಯೂ ಆಗಿ ನಾನು ವೀಡಿಯೋ ಮಾಡ್ತಾ ಇರ್ತೇನೆ. ಆ, ಮಲ್ಲಿಗೆ ಗಿಡ ಸ್ವಲ್ಪ ಹೋಗೋದಲ್ಲ, ಇನ್ನು ಸ್ವಲ್ಪ ಉಂಟು. ಅದರ ಜೊತೆಗೆ ನಾನು ಬೇರೆ ಕೃಷಿ ಕಾರ್ಯಗಳನ್ನು ಮಾಡ್ತೇನೆ. ಅದರ ವೀಡಿಯೋಸನ್ನು ನಾನು ಅಪ್ಲೋಡ್ ಮಾಡ್ತೇನೆ ನಿಮಗೆ. ಆ, ಅದೆಲ್ಲ ನಮಗೆ ಬೇಕಾಗುವಂಥದ್ದೇ, ಬೇಡದೇನಲ್ಲ, ಎಲ್ಲ ಬೇಕಾಗುವಂಥದ್ದೇ. ಸೊ ಅದನ್ನೆಲ್ಲ ನಾನು ವೀಡಿಯೋ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೇನೆ. ಹಾಗಿದ್ದರೆ ಅಲ್ಲಿ ತನಕ ನನ್ನ ಈ ಗಿಡವನ್ನೆಲ್ಲ ನೋಡ್ಕೊಳ್ಳಿ. ಓಕೆ, ಬಾಯ್.